Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಜೊತೆಗೆ ನಾನು ಕೂಡ ಆರಾಮಾಗಿದ್ದೀನಿ. ಈ ವಿಡಿಯೋ ಬಂದು chickpetಯಲ್ಲಿ ನಾನು ಮತ್ತು ನಮ್ಮಮ್ಮ ನನ್ನ cousin ಮದುವೆಗೆ ಸೀರೆ ಶಾಪಿಂಗ್ದು ಕಂಪ್ಲೀಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮೊನ್ನೆ ಮೊನ್ನೆ ನನಗೆ 1000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದೆ ನನ್ನ ಚಾನಲಲ್ಲಿ. ಸೊ ನಿಮ್ಮ ಸಪೋರ್ಟಿಂದ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅದೇ ಥರ ನಿಮ್ಮ ಸಪೋರ್ಟ್ ನನ್ನ ಅಪ್ಕಮಿಂಗ್ ವೀಡಿಯೋಸ್ಗೂ ಕೂಡ ಬೇಕು. ನಿಮ್ಗೆ ಏನಾದ್ರು ಕಂಟೆಂಟ್ ಇಷ್ಟ ಆಯಿತು ಅಂದರೆ, ನಾನು ಮಾಡೋ ವ್ಲಾಗ್ಗಳು ಇಷ್ಟ ಆಗ್ತಿದೆ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ನೀವಿಲ್ಲದೆ ನಾವಂತೂ ಏನೂ ಬೆಳೆಯೋಕ್ಕಾಗಲ್ಲ. ಸೊ ಫ್ರೆಂಡ್ಸ್ ಅಂತ ಹೇಳ್ಬೋದು, ನೀವೆಲ್ಲ ಒಂದು ದೊಡ್ಡ ಫ್ಯಾಮಿಲಿ ಇದ್ದಂಗೆ. ಸೊ ಈ ವಿಡಿಯೋ ಬಂದು ನಮ್ಮ ಅಮ್ಮನಿಗೆ ಸೀರೆ ಕೊಡಿಸ್ಬೇಕು ಅಂದ್ಕೊಂಡಿದ್ದು. ಬಟ್ ಈ ಸರಿ ನಾನು ಕೊಡಿಸ್ತಾ ಇಲ್ಲ, ನಮ್ಮ ಅಪ್ಪನೇ ಕೊಡಿಸ್ತಾ ಇರೋದು ನನಗೆ ಮತ್ತು ನಮ್ಮ ಅಮ್ಮನಿಗೆ ಸೀರೆನ. chickpetಯಲ್ಲಿ ಒಂದು 2-3 ಅಂಗಡಿಗಳು ನೋಡಿದ್ವಿ, ಬಟ್ ನಮ್ಗೆ ಯಾವುದೂ ಇಷ್ಟ ಆಗಲ್ಲ. ನಿಮಗೆ ಗೊತ್ತಲ್ಲ, chickpet ಅಂದ್ರೆ ಒಂದು ಗಜಿಬಿಜಿ ಗಜಿಬಿಜಿ ಅಂತ ಇರುತ್ತೆ. ಎಲ್ಲರೂ ಬಂದು ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೀತಾರೆ. ಬಟ್ ರೇಟ್ ಅಂತೂ ತುಂಬಾ ತುಂಬ ಹೆವಿ. ಸೊ ನಾವು ಫೈನಲಿ ಚೂಸ್ ಮಾಡ್ಕೊಂಡಿದ್ದು ಸುದರ್ಶನ್. ಸುದರ್ಶನಲ್ಲಿ ನಿಮಗೆ ಸೀರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಜೊತೆಗೆ ಪ್ರೈಸು ಕೂಡ ಅಫೋರ್ಡಬಲ್ ಆಗಿರುತ್ತೆ. ನೀವು ಕಂಪೇರ್ ಮಾಡಿದ್ರೆ ಹೊರ್ಗಡೆಗೆ ಅವರು ಡಿಸ್ಕೌಂಟ್ ಕೊಡ್ತಾರೆ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅವರು ಡಿಸ್ಕೌಂಟ್ ಅಂತ ಒಂದು 10% ಅಷ್ಟು ಆಲ್ರೆಡಿ ಹಾಕ್ಬಿಟ್ಟಿರ್ತಾರೆ. ಬಟ್ ನಿಮಗೆ ತಗೊಳ್ಳೋ ಸೀರೆಗೆ ಪ್ರಾಪರ್ ವ್ಯಾಲ್ಯೂ ಇರುತ್ತೆ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಲಾಸ್ಟ್ ಟೈಮ್ ನನ್ನ ತಮ್ಮನ ಮದುವೆಗೆ ಕೂಡ ನಾವು ಸುದರ್ಶನಲ್ಲೇ ಮಾಡಿದ್ದು. ನನಗೆ ಹೋದ ತಕ್ಷಣ ನನಗೆ ಮೈಸೂರು ಸಿಲ್ಕ್ ಅಂದರೆ ಕ್ರೇಪ್ ಸೀರೆಲಿ ಗ್ರೀನ್, ಬಾಟಲ್ ಗ್ರೀನ್ ಅಂತೂ ತುಂಬಾ ತುಂಬ ಇಷ್ಟ ಆಯಿತು. ಬಟ್ ಕಾಸ್ಟ್ ಬಂದು 18,000 ಇತ್ತು. ಜೊತೆಗೆ ಪಿಂಕ್ ಸ್ಯಾರಿ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇವೆಲ್ಲ ಕ್ರೇಪ್ ಸಿಲ್ಕ್ಸು, 120 ಗ್ರಾಮು, 100 ಗ್ರಾಮ್ಸ್ ಆ ಥರ ಇದೆ. ಬಟ್ ಬಾಟಲ್ ಗ್ರೀನ್ ಬಂದು 120 ಗ್ರಾಮ್ಸ್ ಇತ್ತು. ಸೀರೆ ಕೂಡ ತುಂಬ ಹೆವಿ ಅನ್ನಿಸ್ತು ನನಗೆ. ಇದಂತೂ ತೊಗೊಳಕ್ಕೆ ತುಂಬ ಇಷ್ಟ ಆಯಿತು ಬಾಟಲ್ ಗ್ರೀನ್ದು. ಬಟ್ ನನ್ನ ಕಾಸ್ಟ್ ಅಥವಾ ಬಜೆಟ್ ಕಡಿಮೆ ಇರೋದ್ರಿಂದ ನಾನು ತಗೊಳ್ಳಿಲ್ಲ. ನಮ್ಮಪ್ಪ ನಮಗೊಂದಷ್ಟು ದುಡ್ಡಂತ ಕೊಟ್ಟಿದ್ರು, ನೀವಿಬ್ಬರು ತೊಗೊಳ್ಳಿ ಅಂತ. ಹಾಗಾಗಿ ನಮ್ಮಮ್ಮ ಈ ಸೀರೆ ಫೈನಲಿ ಅಯ್ಯೋ ಯಾವುದು ಸೆಟ್ಟೇ ಆಗ್ತಾಯಿಲ್ಲ ಅಂದಾಗ ಯಾರೋ ಒಬ್ಬರು ತೊಗೊತಾ ಇದ್ರು. ಈ ಥರ ಸೀರೆ ಬ್ರೈಡಲ್ ಸ್ಯಾರಿ ಅಂತ ಬೋರ್ಡ್ ಹಾಕಿದ್ರು, ಅಲ್ಲಿ ಹೋದ್ವಿ.
ಇಲ್ಲಿ ಬಂದು ಸ್ಯಾರಿ ಒಂಥರ ಶೈನಿಂಗ್ ಇತ್ತು. ಕಲರ್ ಬಂದು ತುಂಬ ರೇರ್ ಕಲರ್. ನೀವು ಎಂಟ್ರಿ ಆಗ್ತಿದ್ದಂಗೆ ನೀವು ನೋಡಿ, ಇದು ತುಂಬ ತುಂಬ ಇಷ್ಟ ಆಯಿತು ನನಗೆ. ಯಾಕಂದರೆ ಸೀರೆ ನೇಯ್ತಾರಲ್ಲ, ಅದು ಒಂದು ಸ್ಟ್ಯಾಚು ಅಲ್ಲ, ಒಂದು ಮಾಡೆಲ್ ಥರ ಮಾಡಿಟ್ಟಿದ್ರು. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ. ಫೈನಲಿ ಒಂದು ಎರಡು ಸೀರೆ ತೊಗೊಂಡ್ವಿ. ನಾನು ಅದನ್ನ ಎಂಡಲ್ಲಿ ತೋರಿಸ್ತೀನಿ ಯಾವ್ಯಾವ ಸೀರೆ ತೊಗೊಂಡೆ ಅಂತ. ಆಲ್ಮೋಸ್ಟ್ 8:20 ಆಗ್ಬಿಟ್ಟಿತ್ತು. ಜೊತೆಗೆ ನಾವು ಮನೆಗೆ ಹೋಗೋ ತನಕ ಲೇಟ್ ಆಗುತ್ತೆ ಅಂದ್ಕೊಂಡ್ವಿ. ತರ್ಲಕ್ಕಂದ್ರೆ ಅಷ್ಟೊಂದು ಸೀರೆಗಳಿದೆ, ಜೊತೆಗೆ ಯಾವುದೂ ಇಷ್ಟ ಆಗ್ತಾಯಿಲ್ಲ. ನಾವು ತೊಗೊಂಡಿದ್ದು ಕ್ರೇಪ್ ಸಿಲ್ಕ್ ತೊಗೋಬೇಕು ಅಂತ ಹೋದ್ವಿ, ಬಟ್ ಫೈನಲ್ ಅದು ನಮ್ಗೆ ಸಿಗಲಿಲ್ಲ. ಎಂಟ್ರೆನ್ಸಲ್ಲಿ ನನ್ನ ಮಗಳು ನೋಡಿ ಗಣೇಶನ ಜೊತೆ ಆಟ ಆಡ್ತಾ ಇದ್ದಾಳೆ. ಹಂಗಾಗಿ ಎರಡು ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ವಿ. 8:30 ಆಯಿತು ನಾವು ಈಚೆ ಬರೋ ತನಕ. ಬಟ್ ಅಲ್ಲಿಂದ ನಮ್ಮ ಮನೆಗೆ ರೀಚ್ ಆಗೋ ತನಕ 10 ಗಂಟೆ ಆಗೋಗಿತ್ತು. ಹಾಗಾಗಿ ಲೈಟ್ ಹೆವಿ ಜನ, ಜೊತೆಗೆ ಇದು ವೆಡ್ಡಿಂಗ್ ಕಲೆಕ್ಷನ್ ಅಂತ ಬೋರ್ಡ್ ಬೇರೆ ಹಾಕಿದ್ರು, ಮದುವೆ ಸೀಸನ್ ಬೇರೆ. chickpet 8:30 ಎಲ್ಲ ನಾವು ಈಚೆ ಬಂದು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ನೋಡಿ ಬಳೆ ಅದು ಎಲ್ಲ ನೋಡೋಕೊಟ್ಟಂಗೆ 9 ಗಂಟೆ 10 ಗಂಟೆ ಹಾಗೇ ಹೋಗಿದ್ದೆ, ಗೊತ್ತಾಗಲಿಲ್ಲ. ತುಂಬ ರಶ್ ಇದ್ದರು. ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಸದ್ಯಕ್ಕೆ ನಮ್ಮ ಮನೇಲಿ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣು ತಂದಿದ್ರು. ಹಾಗೆ ಟಯರ್ಡ್ ಆಗಿತ್ತು, ಸೊ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ನಾರ್ಮಲಾಗಿ ವಾಟರ್ಮೆಲನ್ ಜ್ಯೂಸ್ಗೆ ಶುಗರು ಬೇಡ, ಹಾಗೆ ರುಬ್ಬಿಟ್ಟು ಜಸ್ಟ್ ಕುಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಈ ಥರ ಟ್ರೈ ಮಾಡೋದ್ರಿಂದ ತುಂಬಾ ತುಂಬ ಟೇಸ್ಟಿಯಾಗಿತ್ತು. ಪುದೀನ ಮತ್ತು 1 ಸ್ಪೂನ್ ಸಾಲ್ಟ್, ಚೂರು ಸಾಲ್ಟ್, ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣ ಹಿಂಡ್ಬಿಟ್ಟು ನೀವು ಬ್ಲೆಂಡರ್ ಅಥವಾ ಮಿಕ್ಸಿ ಜಾರಲ್ಲಿ, ಜ್ಯೂಸ್ ಜಾರಲ್ಲಿ ನೀವು ಜ್ಯೂಸ್ ಮಾಡಿಕೊಂಡು ಅದನ್ನ ಸೋಸ್ಕೊಂಡು ಕುಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾದ ವಾಟರ್ಮೆಲನ್ ಜ್ಯೂಸ್ ರೆಡಿ ಆಗುತ್ತೆ. ಜೊತೆಗೆ ನಾನು ಅರ್ಧ ಅಷ್ಟೇ ಜ್ಯೂಸ್ ಮಾಡಿಕೊಂಡೆ ನನಗೆ ಮತ್ತು ನಮ್ಮ ಅಮ್ಮನಿಗೆ. ಇನ್ನು ಅರ್ಧ ನಾನು ಅದನ್ನ ಐಸ್ ಕ್ರೀಮ್ ಮಾಡಿದೆ, ಅದನ್ನು ಕೂಡ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ನಿಮಗೇನಾದರೂ ಬೇಕು ಅಂದರೆ ಹೋಗಿ ನೋಡಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋ ಹೆಂಗಿತ್ತು ಅಂತ ನಿಮ್ಮ ಅನಿಸಿಕೆನ ಹೇಳಿ. ಜೊತೆಗೆ ನಾನು ಮನೆಗೆ ಬಂದಾಗ ನೈಟ್ ಆಗಿತ್ತಲ್ಲ, ಸೊ ಹಾಗಾಗಿ ನಾನು ಸ್ಯಾರೀಸ್ ಯಾವುದೂ ತೋರ್ಸೋಕ್ಕಾಗಲಿಲ್ಲ. ಆದರೆ ನಾಳೆಗೆ ರಾಮನವಮಿ ಇತ್ತು, ಅದ್ರ ಪೂಜೆ ಎಲ್ಲ ಮುಗಿಸಿ ನಮಗೆ ಜ್ಯೂಸ್ ಕೊಟ್ಟೆ ಹೆಂಗಿದೆ ಅಂತ.
ಸೂಪರ್ ಆಗದ.
ಹಾಂ,
ಸೂಪರ್ ಆಗದ.
ನಾನು ಆವಾಗಲೇ ಹೇಳ್ದಾಗೆ ಅರ್ಧ ಮಾತ್ರ ನಾವು ಜ್ಯೂಸ್ ಮಾಡಿದ್ದು, ಇನ್ನು ಅರ್ಧನ ಸಂಜೆ ಆಗಿರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಟರೆ ಬೆಳಗ್ಗೆ ತಿನ್ನೋಕೆ ಹೋಗಲ್ಲ, ಅಲ್ಲಿ ತುಂಬ ಕೋಲ್ಡ್ ಅನಿಸುತ್ತೆ. ಸೊ ಹಾಗಾಗಿ ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾಯಿದ್ಲು. ಹಾಗಾಗಿ ನಾವು ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ನಾರ್ಮಲಿ ನಾನು ಐಸ್ ಕ್ರೀಮ್ನ ಜಸ್ಟ್ ಇದನ್ನ ರುಬ್ಬಿಟ್ಟು ಏನು ಶುಗರ್ ಎಲ್ಲ ಏನು ಹಾಕ್ತೆ ಐಸ್ ಕ್ರೀಮ್ ಮೋಲ್ಡ್ ಒಳಗಡೆ ಹಾಕ್ಕೊಟ್ಬಿಡ್ತಾಯಿದ್ದೆ. ಅವಳು ಅದಕ್ಕೆ ಖುಷಿ ಪಟ್ಕೊಂಡು ತಿನ್ಕೋತಾ ಇದ್ಲು. ಬಟ್ ಇವಾಗ ವೈರಲ್ ಆಗ್ತಿದೆ ಈ ಫ್ರೆಶ್ ಕ್ರೀಮ್ ಮತ್ತು ಕಂಡೆನ್ಸ್ ಮಿಲ್ಕ್ ಎಲ್ಲ ಹಾಕಿ ರುಬ್ಬಿಟ್ಟು ಮತ್ತು ಅದನ್ನೆಲ್ಲ ಸೋಸ್ಕೊಂಡು ಅಥವಾ ಫಿಲ್ಟ್ರ್ ಮಾಡಿಕೊಂಡು ಐಸ್ ಕಲ್ಲಂಗಡಿ ಹಣ್ಣು ಅರ್ಧ ಹೋಳು ಇರ್ತದೆ ಅದ್ರೊಳಗಡೆ ಹಾಕಿ ಫ್ರಿಜ್ಜಲ್ಲಿಟ್ಟು ನಾಳೆ ಅದನ್ನು ಕಟ್ ಮಾಡಿ ಕಲ್ಲಂಗಡಿ ಐಸ್ ಕ್ರೀಮ್ ತಿನ್ನೋದು ಆ ಥರ ಎಲ್ಲ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ನಾ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಗಟ್ಟಿಯಾಗಿತ್ತು.
ಬೆಳಗ್ಗೆ ಮಧ್ಯಾಹ್ನ ತೊಗೊಂಡ್ವಿ, ಮಧ್ಯಾಹ್ನ ತಿಂದ್ವಿ. ಜೊತೆಗೆ ರಾಮನವಮಿ ಇತ್ತು. ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ನಾವು ಐಸ್ ಕ್ರೀಮ್ ತಿಂದಿದ್ದು. ತುಂಬಾ ತುಂಬ ಟೇಸ್ಟಿಯಾಗಿ ಬಂದಿತ್ತು ನಾರ್ಮಲ್ ಐಸ್ ಕ್ರೀಮ್ಗೂ. ಸೊ ಮನೇಲೇ ಮಾಡಿದ್ದು ಹೋಮ್ ಮೇಡ್ ಐಸ್ ಕ್ರೀಮ್ ಅಂತೂ ಸೂಪರಾಗಿತ್ತು. ಜೊತೆಗೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಸೀರೆನ ಓಪನ್ ಮಾಡೋಣ ಅಂದ್ಕೊಂಡ್ವಿ. ಯಾಕಂದರೆ ನಮ್ಮಮ್ಮ ಊರಿಗೆ ಹೋಗಬೇಕಿತ್ತು. ಹಾಗೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ರಾಮನವಮಿ ದಿನವೇ ನಾನು ಸೀರೆಗಳೆಲ್ಲ ತೋರಿಸೋಣ ವೀವರ್ಸ್ಗೆ ಹೆಂಗಿತ್ತು ಅಂತ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇವತ್ತೇ ತೋರಿಸ್ತಾ ಇದ್ದೆ. ಮನೇಲಿ ಸಿಂಪಲ್ಲಾಗಿ ರಾಮನವಮಿ ದಿನ ಹೆಂಗೆ ನೀವೆಲ್ಲ ಹೆಂಗೆ ಮಾಡ್ತೀರೋ ಅದೇ ಥರ ನಾನು ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ಅದಾದಮೇಲೆ ಸಾಯಂಕಾಲ ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಆ ಸೀರೆಗಳು ನಮ್ಮಮ್ಮನೇ ತೋರಿಸ್ತಾರೆ ಹೆಂಗಿದೆ ಏನು ಅಂತ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿ ತೊಗೊಳ್ಳಿ. ಸುದರ್ಶನ ತುಂಬ ಇದೆ. ಈ ಕಲರಂತೂ ಬಾಟಲ್ ಗ್ರೀನ್ಗೆ ಪರ್ಪಲ್ ಕಲರ್ ಬಾರ್ಡರು. ಜೊತೆಗೆ ನಮ್ಮಮ್ಮನೇ ತೋರಿಸ್ತಾ ನೋಡಿ, ಹಾಯ್ ಮಾಡ್ತಾಯಿದ್ದೀನಿ. ಇದರ ವಿಡಿಯೋ ಆಡಿಯೋಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ನಾನು ಸುದರ್ಶನ ಯಾಕೆ ಸೆಲೆಕ್ಟ್ ಮಾಡ್ಕೊತೀನಿ ಅಂದರೆ ಸೀರೆ ಕಲೆಕ್ಷನ್ ಅಂತೂ ತುಂಬಾ ತುಂಬ ಚೆನ್ನಾಗಿರುತ್ತೆ. ಈ ಚಿಕ್ಕಪೇಟೆಯಲ್ಲಿ ನೂರಾರು ಅಂಗಡಿಗಳಿರುತ್ತೆ. ಅದರಲ್ಲಿ ಇಲ್ಲೋಗಿ ಅಲ್ಲೋಗಿ ಟೈಮ್ ಇರಲಿಲ್ಲ. ಜೊತೆ ನಾವು ಹೋಗೋ ಸಂಜೆ ಆಗೋಗಿತ್ತು. ಈ ಸೀರೆ ನನಗೆ ಅಂತ ತೊಗೊಂಡಿದ್ದು. ಇನ್ನೊಂದು ಅದು ಲ್ಯಾವೆಂಡರ್ ಅಂತ ಹೇಳ್ತೀವಿ. ಸೊ ಇಂಗ್ಲೆಂಡ್ ರಾಣಿ ಕಲರ್ ಏನೋ ಹೇಳಿದ್ರು ಅವರು, ಲ್ಯಾವೆಂಡರ್ ಕಲರ್. ಅದು ನಮ್ಮಮ್ಮನಿಗೆ ಟೋಟಲಿ 5200 ಏನೋ ಆಯಿತು. ಎಲ್ಲ ನಮ್ಮಪ್ಪನೇ ಕೊಡಿಸಿದ್ದು. ಸರಿ, ನಮ್ಮಪ್ಪ ಕೊಡಿಸಿದ್ದು ಅಂತ ನೀನು ಹೇಳಬೇಕಾಯ್ತಾ ವ್ಯೂವರ್ಸ್ಗೆ? ಎಲ್ಲ ಸರ್ ನಾನೇ ಕೊಡಿಸ್ದೆ ನಾನೇ ಕೊಡಿಸ್ದೆ ಅಂತಿದ್ಯಾ ಅಂತ ನಮ್ಮಮ್ಮ ತಮಾಷೆ ಮಾಡ್ತಾಯಿದ್ರು. ಹಾಗಾಗಿ ಹೇಳ್ತಾಯಿದ್ದೀನಿ, ಈ ಸರಿ ಸೀರೆ ಸಹ ನಮ್ಮಪ್ಪನೇ ನನಗೆ ಮತ್ತು ಅಮ್ಮಂಗೆ ಇಬ್ಬರಿಗೂ ಕೊಡಿಸಿದ್ರು. ಇದಂತೂ ಪರ್ಪಲ್ ಕಲರ್ ಇದೆ, ಡಾರ್ಕ್ ಬ್ಲೂಗೆ ದೊಡ್ಡ ಬಾರ್ಡರು. ಆಲ್ಮೋಸ್ಟ್ ಇದಕ್ಕೆ 2595 ಅಂದರೆ 2600 ಅಷ್ಟಾಯಿತು. ತುಂಬಾ ತುಂಬ ಚೆನ್ನಾಗಿದೆ, ರಿಚಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ ನೀಟಾಗಿ ಬ್ಲೌಸ್ ಹೊಲಿಸ್ಕೊಂಡು. ಬ್ಲೌಸ್ಗೆ ಡಿಸೈನ್ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಹೊಲ್ಸ್ಕೊಂಡು ನೋಡಿ, ಈ ಥರ ಲೈನ್ ಲೈನ್ಸ್ ಇದೆ. ಮತ್ತು ಪ್ರಿಂಟು ಕೂಡ ತುಂಬಾ ತುಂಬ ಚೆನ್ನಾಗಿದೆ. ಮತ್ತು ಹೆವಿ ವೆಯ್ಟ್ ಇಲ್ಲ, ಲೈಟ್ ವೆಯ್ಟ್ ಸ್ಯಾರಿ. ಹಾಗಾಗಿ ನನಗೆ ಇದು ತುಂಬ ಇಷ್ಟ. ನಾನು ಸ್ವಲ್ಪ ದಪ್ಪ ಇರೋದ್ರಿಂದ ತುಂಬ ದಪ್ಪ ಸೀರೆ ಉಟ್ಕೊಂಡ್ರೆ ಇನ್ನೂ ದಪ್ಪ ಕಾಣ್ತೀನಿ. ಹಾಗಾಗಿ ಈ ಸೀರೆ ತೊಗೊಂಡೆ. ನಾವು ಇದು ಬಂದು ಸೂಪರಾಗಿದೆ. ನೈಟ್ ಟೈಮ್ ಉಟ್ಕೊಂಡ್ರೆ ತುಂಬಾ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ದೂರದಿಂದ ಸ್ವಲ್ಪ ಡಲ್ ಅನಿಸುತ್ತೆ, ಹತ್ರದಿಂದ ನೋಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಶೈನಿಂಗ್ ಆಗಿದೆ. ಬ್ರೈಡಲ್ ಸ್ಯಾರಿ ಅಂತ ಇದು ಹೊಸದಾಗಿ ಬಂದಿದ್ದು ಅಂದ್ಬಿಟ್ಟು ತೊಗೊಂಡಿದ್ದು. ಅಂಗಡಿಗೆ ಹೋದರೆ ಬರೀ ರಶ್ ಅಂದರೆ ಎಲ್ಲ ಮದುವೆ ಟೈಮ್ಗಲ್ಲಿ ಸೀರೆಗಳು ಎಳೆದು ಎಳೆದು ಹಾಗೆ ಹೊರಗಡೆ ಇಟ್ಟಿದ್ದಾರೆ. ಅದು ನೋಡ್ತೀರಿ ಯಾವ್ದು ತೊಗೊಬೇಕು ಯಾವ್ದು ತೊಗೊಬಾರ್ದು ಅನ್ನೋದು. ಈ ಥರ ಕಲರ್ ಇದೆ, ತುಂಬಾ ತುಂಬ ಚೆನ್ನಾಗಿ. ನಮ್ಮಮ್ಮನಿಗೂ ಇಷ್ಟ ಆಯಿತು, ನನಗೂ ಇಷ್ಟ. ಏನೂ ಬೇಡ ಅಮ್ಮ, ತೊಗೊಳ್ಳೋದೇ ಬೇಡ ಬಾ ಮೈಸೂರಲ್ಲಿ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದಾಗ ಇನ್ನೊಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋದಾಗ ನಮ್ಗೆ ಇದು ಎರಡು ಸಾರಿ ಕಣ್ಣಿಗೆ ಬಿದ್ದಿದ್ದು.
5 ಮಿನಿಟ್ಸಲ್ಲಿ ಮುಗಿಸ್ಬಿಟ್ವಿ ಸೀರೆ ತೊಗೊಳ್ಳೋದ. ಬಟ್ 2, 2.5 ಅವರು ಹುಡ್ಕೋಕ್ಕೆ, ಬೇರೆ ಸೀರೆಗಳು ಹುಡ್ಕೋಕ್ಕೆ ಟೈಮ್ ಆಯಿತು. ತುಂಬಾ ತುಂಬ ಅಪ್ಸೆಟ್ ಆಗಿಬಿಟ್ಟಿತ್ತು, ತೊಗೊಳಕ್ಕೆ ಆಗ್ತಿಲ್ವಲ್ಲ ಅಂತ. ಈ ಥರ ಬಾಕ್ಸಲ್ಲಿ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ. ನಿಮ್ಗೆ ಏನು ಅನಿಸ್ತು ಅಂತ ನೀವು ಕಮೆಂಟ್ ಮಾಡ್ಬೋದು. ಈ ಇದಕ್ಕೆ ಫೈನಲಾಗಿ ಮದುವೆ ಇದೆ 3 ಮತ್ತು 4ಕ್ಕೆ. ಆವಾಗ ಉಟ್ಕೊಳ್ತಾರೆ ನಮ್ಮಮ್ಮ ಸೀರೆಲ್ಲ ಮತ್ತು ಬ್ಲೌಸೆಲ್ಲ ರೆಡಿ ಮಾಡಿ. ಆವಾಗ ನಾನು ಒಂದು ವೀಡಿಯೋ ಹಾಕ್ತೀನಿ, ಹೆಂಗೆ ಲುಕ್ ಹೆಂಗೆ ಕಾಣುತ್ತೆ ಅಂತ ನೀವು ನಂಗೆ ಆವಾಗ ಕಮೆಂಟ್ ಮಾಡ್ಬೋದು. ಮತ್ತು ಈ ಸ್ಯಾರಿಗೆ 20% ಆಫ್ ಕೊಟ್ಟಿದ್ರು ನಮಗೆ. ಆಲ್ಮೋಸ್ಟ್ ನೋಡಿ, 20% ಆಫ್ ಕೊಟ್ಟಿದ್ರು. ಆಲ್ಮೋಸ್ಟ್ ಇದಕ್ಕೆ ಎಷ್ಟಾಯಿತು ಅಂದರೆ 3145 ರುಪೀಸ್ಗೆ 20% ಆಫರ್ ಕೊಟ್ಟಿದ್ದರು ಬ್ರೈಡಲ್ ಸ್ಯಾರಿ ಅಂತ. ಬಟ್ ಸುದರ್ಶನಲ್ಲಿ ಫಿಕ್ಸೆಡ್ ರೇಟ್, ಯಾವುದು ಬಾರ್ಗಿಂಗ್ ಇಲ್ಲ, ಏನಿಲ್ಲ, ಎಷ್ಟಿರುತ್ತೋ ಅಷ್ಟೇ ಕೊಟ್ಟು ಬರಬೇಕು. ಬಾರ್ಡ್ರಿಗೆ ಗೋಲ್ಡ್ ಕಲರ್ ಬಂದು ರಿಚಾಗಿ ಕಾಣುತ್ತೆ ಸೀರೆ ಅಂತೂ. ಇದನ್ನ ನೀಟಾಗಿ ಉಟ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇದೊಂದು ನಮ್ಮಮ್ಮ ನಂಗೆ ಲಾಸ್ಟ್ ಟೈಮ್ ಕೊಟ್ಟಿದ್ದು ಮರೂನ್ ಕಲರು ದೊಡ್ಡ ಬಾರ್ಡ್ರು ಸೀರೆ. ಸೊ ನಾನೇನು ಮಾಡಿದೆ ಅಂದರೆ, ಮದುವೆಗೆ ಎಷ್ಟು ಸೀರೆಗಳು ತೊಗೊಳೋದು ಬೇಡ ಅಂತ ಮನೇಲಿ ಯಾವ್ಯಾವ ಸೀರೆ ಇದೆ ಆ ಸೀರೆನೇ ಹೊಲ್ಸ್ಕೊಳ್ಳೋಣ ಅಂದ್ಕೊಂಡೆ. ಇದು ಮತ್ತು ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ, ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಮದುವೆ ದಿನ ಹಾಕ್ಕೊತೀನಿ. ಸೊ ಅದು ಅವಾಗ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇದು ಒಂದು ನಾನು ಹೊಲ್ಸ್ಕೊತೀನಿ. ಗ್ರೀನ್ ಮತ್ತು ಲ್ಯಾವೆಂಡರ್ ಕಲರ್ ನಮ್ಮ ಅಮ್ಮನಿಗೆ ಕೊಟ್ಬಿಡ್ತೀನಿ. ಅದಕ್ಕೆ ಗ್ರೀನ್ ಬೇಕಾದ್ರೆ ಸಪ್ರೇಟಾಗಿ ಬ್ಲೌಸ್ ತೊಗೊಂಡು ನಾನು ಹೊಲ್ಸ್ಕೊತೀನಿ. ಮುಂದೆ ಯಾವ್ದಾದ್ರು ಫಂಕ್ಷನ್ಸ್ಗೆ ಹಾಕ್ಕೊಬೋದು. ಸೊ ಬ್ಲೌಸ್ ಹೊಲ್ಸ್ಕೊಂಡ್ರೆ ಅಮ್ಮನೂ ಹಾಕ್ಕೊಬೋದು, ನಾನು ಹಾಕ್ಕೊಬೋದು. ಯೂಶ್ವಲಿ ನಾವು ಹಾಗೇನೆ, ನನ್ನ ಸೀರೆ ನನಗಿಂತ ನಮ್ಮ ಅಮ್ಮನೇ ಜಾಸ್ತಿ ಹಾಕ್ಕೊತಾರೆ. ನಾನು ಬರೀ ಡ್ರೆಸ್ಗಳೇ ಹಾಕ್ಕೊತೀನಿ, ಸೀರೆ ಕ್ಯಾರಿ ಮಾಡೋಕ್ಕಾಗಲ್ಲ, ನನ್ನ ಮಗಳು ಎಳಿತಿರ್ತಾಳೆ. ಆಮೇಲೆ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ, ಸಣ್ಣ ಆಗೋ ತನಕ ಹಾಕ್ಕೊಂಬಾರ್ದು ಅಂತ ಎಷ್ಟು ಮನೇಲಿದ್ದು ಅದೇ ಸೀರೆಗಳನ್ನ ಹೊಲ್ಸ್ಕೊಳ್ಳೋಣ ಅಂತ. ನಿಮಗೆ ಗೊತ್ತಲ್ವ, ಸೀರೆಗಿಂತ ಬ್ಲೌಸ್ ಹೊಲ್ಸೋಕ್ಕೆ ತುಂಬ ದುಡ್ಡು ಕೊಡಬೇಕು. ತುಂಬ ಅಂದರೆ ತುಂಬ ಹೊಟ್ಟೆ ಉರಿಯುತ್ತೆ, ಅಷ್ಟೊಂದು ದುಡ್ಡು, 3000, 4000 ಕಡಿಮೆನೇ ಇಲ್ಲ. ನೀವು ಹ್ಯಾಂಡ್ ವರ್ಕ್ ಮಾಡ್ತೀನಿ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ತೀನಿ ಅಂದರೆ ಅದಕ್ಕಿಂತ ಇನ್ನೂ ಜಾಸ್ತಿ ಇರುತ್ತೆ. ಒಂದು ಸೀರೆ 3000 ಸೀರೆ ಕೊಟ್ಟು ತೊಗೊಂಡ್ರೆ 3ರಿಂದ 4 ಸಾವಿರ ಕೊಡಬೇಕಾಗತ್ತೆ ಬ್ಲೌಸ್ಗೆ. ಸೊ ನಂಗೆ ತುಂಬ ಹೊಟ್ಟೆ ಉರಿಯುತ್ತೆ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಬ್ಲೌಸ್ಗೆ. ಬಟ್ ಮದುವೆ ಇರೋದ್ರಿಂದ ಯಾವುದೂ ಆಪ್ಷನ್ ಇಲ್ಲ, ಹಾಗಾಗಿ ಹೊಲ್ಸ್ಕೊಳ್ಳೋಣ ಅಂತ. ಅದಾದಮೇಲೆ ಇದೊಂದು ಸೆಟ್ ತೊಗೊಂಡೆ, 1200. ಪ್ಯಾಂಟು, ವೇಲು ಮತ್ತು ಟಾಪ್ ತುಂಬ ತುಂಬ ಚೆನ್ನಾಗಿದೆ. chickpetಲ್ಲಿ ಅವನು 1500ನೋ 1600 ಕೇಳ್ದ. ನಾನು ಫೈನಲಾಗಿ 1200 ಕೊಡ್ತೀನಿ, ಕೊಡ್ತೀಯಾ ಕೊಡಲ್ವಾ ಅಂದೆ. ಕೊಟ್ಟ. ವೇಲು ತುಂಬ ಚೆನ್ನಾಗಿ ಬಂದು ರಿಚ್ ಆಗಿದೆ. ಪ್ಯಾಂಟು ನನಗೇನು ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಅದಕ್ಕೆ ಲೆಗಿನ್ಸ್ ತೊಗೊಂಬಿಡೋಣ ಅಂತ. ಬಟ್ ಓಕೆ, ತುಂಬ ಚೆನ್ನಾಗಿತ್ತು. ಇದಾಗಿತ್ತು ನಮ್ಮ chickpetಯ ಶಾಪಿಂಗ್ ಅಮ್ಮ ಮತ್ತು ತನಿಷ್ಕಾ ಜೊತೆ. ನಿಮ್ಗೇನು ಅನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾನು ಯೂಟ್ಯೂಬ್ ವೀಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ನಂಗೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ಬೇಜಾರಾದಾಗೆಲ್ಲ ಎಷ್ಟು ವ್ಯೂಸ್ ಆಗಿದೆ ಆ ಥರ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಹಾಗಾಗಿ thank you so much.